ಪ್ರೇಮಿಗಳನ್ನು ಒಂದು ಮಾಡಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ನವ ಜೋಡಿಗೆ ವಿವಾಹವನ್ನು ನೆರವೇರಿಸಿಕೊಟ್ಟ ವಿಸಿಕೆ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಎಂಸಿಹಳ್ಳಿ ವೇಣುರವರು ಮತ್ತು ಅವರ ತಂಡದವರು. ಇನ್ನು ಆನೇಕಲ್ ತಾಲೂಕಿನ ಇಟ್ಟಂಗೂರು ಗ್ರಾಮದ ನಿವಾಸಿಯಾದ ಮಧುಗೌಡ ಮತ್ತು ಟಿಸಿಹಳ್ಳಿ ಗ್ರಾಮದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ದ ಕವನಶ್ರೀ ಎಂಬುವರು ಕಳೆದ ಮೂರು ವರ್ಷಗಳಿಂದ ಪ್ರೀತಿಸುತ್ತಿದ್ದು ಕೆಲವು ಕಾರಣಗಳಿಂದ ಮದುವೆಯಾಗದೆ ದೂರ ಉಳಿದಿದ್ದು ಈ ಪ್ರಕರಣ ಸರ್ಜಾಪುರ ಪೊಲೀಸ್ ಠಾಣೆಯ ಮೆಟ್ಟಿಲು ಏರಿತ್ತು. ಇನ್ನು ಇಂದು ವಿಸಿಕೆ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಎಂಸಿಹಳ್ಳಿ ವೇಣು ಮತ್ತು ಅವರ ತಂಡದವರು ಮಧುಗೌಡ ಮತ್ತು ಕವನಶ್ರೀ ನಡುವೆ ಇದ್ದ ಸಮಸ್ಯೆಗಳನ್ನು ಮತ್ತು ಗೊಂದಲಗಳನ್ನು ಬಗೆಹರಿಸಿ ಇಂದು ಸರ್ಜಾಪುರದ ಅಂಬೇಡ್ಕರ್ ಆಟದ ಮೈದಾನದಲ್ಲಿರುವ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಕವನಶ್ರೀ ಮತ್ತು ಮಧುಗೌಡ ನವ ಜೋಡಿಗೆ ಸುಸೂತ್ರವಾಗಿ ಮದುವೆ ನೆರವೇರಿಸಿ ಶುಭ ಹಾರೈಸಿದರು. ಇನ್ನು ಸ್ಥಳದಲ್ಲಿ ಮಾಲೂರು ಎಎಸ್ಕೆ ಕಾಂತರಾಜು, ಡಿಎಸ್ಎಸ್ ಕಲ್ಕೇರಿ ಮುನಿರಾಜು, ಹೋರಾಟಗಾರರಾದ ಸರ್ಜಾಪುರ ಶಶಿ, ರಾವಣ ಅಡಿಗಾರ, ಕಳ್ಳಹಳ್ಳಿ ಶ್ರೀನಿವಾಸ್, ಕಾಡಅಗ್ರಹಾರ ಮಂಜು, ಇಟ್ಟಂಗೂರು ಸುರೇಶ್, ಪ್ರಬುದ್ಧ ಮತ್ತಿತರರು ಹಾಜರಿದ್ದರು.
ಇವತ್ತು ಕಾಂತರಾಜಣ್ಣ ಮತ್ತು ಇದು ವೇಣು ಸರ್ ಅವ್ರ ಮೂಲಕ ನನ್ನ ಪ್ರೀತಿ ವಿಷಯನ ಅವ್ರ ಹತ್ರ ಹೇಳ್ಕೊಂಡಿದ್ದೆ. ಅವ್ರು ನಿಂತು ಇವತ್ತು ನನಗೆ ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ನಿಜವಾಗ್ಲೂ ಕೈ ಮುಗ್ದು ಧನ್ಯವಾದಗಳು ಕೇಳ್ಕೊತಾ ಇದ್ದೀನಿ. ಮುಂದೆ ಚೆನ್ನಾಗಿರ್ತೀರಿ, ನಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ಇದು ಇಲ್ದಿರ ಸುಖವಾಗಿ ನೂರು ವರ್ಷ ಚೆನ್ನಾಗಿರ್ತೀರಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನವಜೋಡಿಗಳು ಏನು ಇಷ್ಟು ಸುಮಾರು ಮೂರು ವರ್ಷಗಳಿಂದ ಪ್ರೀತಿ ಮಾಡ್ತಾ ಇರ್ತಾರೆ. ಇವರಿಗೆ ಇವತ್ತು ಬಾಬಾ ಸಾಹೇಬ್ರ ಸ್ಟ್ಯಾಚು ಮುಂದ್ಗಡೆ ಆ ಮದುವೆಯನ್ನು ಮಾಡಿಸಿದ್ದೀವಿ. ಇವರಿಗೆ ಎಲ್ಲ ಥರ ಎಲ್ಲ ಥರದ್ರಲ್ಲೂ ಏನೇ ತ ಏನೇ ಎಂಥ ಸಮಯದಲ್ಲಾದರೂ ಅಂಬೇಡ್ಕರ್ ಸೇವಾ ಸಮಿತಿ ಸದಾ ಇರುತ್ತೆ ಇವ್ರ ಜೊತೆ. ಮತ್ತು ನನ್ನ ಕೆಲವೇನು ಒಂದು ಎರಡು ಮೂರು ದಿನಗಳಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಕೂಡ ಮಾಡಿಸಿ ಇವ್ರ ಬೆಂಬಲವಾಗಿ ನಾವು ಇರ್ತೀವಿ ಅಂತ ಹೇಳ್ತಾ ಇದ್ದೀನಿ.
ಕವನ ಮತ್ತು ಮಧುಗೌಡ ಅವರಿಬ್ಬರು ಸತತವಾಗಿ ಮೂರು ವರ್ಷಗಳಿಂದ ಪ್ರೀತಿಯನ್ನ ಮಾಡಿ ವಿವಾಹವಾಗುವುದರಲ್ಲಿ ಸ್ವಲ್ಪ ಗೊಂದಲಗಳನ್ನು ಏರ್ಪಡಿಸ್ಕೊಂಡಿದ್ರು. ಇವತ್ತು ಇವರಿಬ್ಬರ ಒಟ್ಟಿಗೆ ಮಾತುಕತೆ ನಡೆಸಿ ಇವತ್ತು ಅವರಿಬ್ಬರನ್ನ ಒಂದು ಮಾಡಿ ಇವತ್ತು ವಿವಾಹವನ್ನು ಮಾಡುವಂಥ ಕೆಲಸಕ್ಕೆ ಇವತ್ತು ನನ್ನ ಸಹಪಾಠಿ ಸಹೋದರ ಹೋರಾಟಗಾರ ಕಾಂತರಾಜ್ ಮತ್ತು ಸರ್ಜಾಪುರದ ಶಶಿ ಮತ್ತು ಇನ್ನಿತರೆ ಎಲ್ಲ ನನ್ನ ಸಹಪಾಠಿ ಹೋರಾಟಗಾರರು ಇವತ್ತು ಇವರೊಟ್ಟಿಗೆ ಮಾತುಕತೆ ಮಾಡಿ ಒಪ್ಪಿಸಿ ಇವತ್ತು ಮದುವೆ ಮಾಡುವಂಥ ಕೆಲಸ ಮಾಡ್ತಾ ಇದ್ವಿ. ಇವತ್ತು ಇದು ಅಂತರ್ಜಾತಿ ವಿವಾಹ. ಇನ್ನು ಮುಂದೆ ಈ ರೀತಿಯಾದಂಥ ವಿವಾಹಗಳು ಈ ಸಮಾಜದಲ್ಲಿ ಅತಿ ಹೆಚ್ಚು ಹೆಚ್ಚಾಗಿ ನಡೆದು ಈ ಜಾತಿ ವ್ಯವಸ್ಥೆಯನ್ನು ವಿನಾಶ ಮಾಡುವ ಕಡೆಗೆ ನಾವೆಲ್ಲರೂ ಸಮಾನರು, ಸಹೋದರರು, ನಾವೆಲ್ಲರೂ ಸಂಬಂಧಿಕರು ಅನ್ನೋ ಒಂದು ಭಾವನೆಯನ್ನು ಮೂಡಿಸುವಂಥ ಕಡೆ ಸಾಗಲಿ ಅಂತೇಳಿ ನಾನು ಬಯಸ್ತಾ, ಇವರಿಬ್ಬರಿಗೂ ಸಹ ಚಿರಾಯುವಾಗಿ ನೂರು ಕಾಲ ಬದುಕಿ ಎರಡು ಕುಟುಂಬಗಳು ಸಹ ಒಂದೆಡೆ ಸೇರಿ ಸುಖವಾಗಿ ಬದುಕಿ ಬಾಳಲಿ ಅಂತೇಳಿ ನಾನು ಆಶಿಸ್ತಾ, ನನ್ನ ಒಂದು ಪ್ರಯತ್ನ ಇವರಿಬ್ಬರನ್ನು ಒಂದು ಮಾಡುವಲ್ಲಿ ಸಫಲವಾಗಿದೆ. ಇದೊಂದು ಸಂತೋಷದ ಸುದ್ದಿ. ಜೊತೆಗೆ ಇವರಿಬ್ಬರಿಗೂ ಸಹ ನೂರು ವರ್ಷಗಳ ಕಾಲ ಬದುಕಿ ಬಾಳೆ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ.
ಇದು ಒಂದು ಅಂತರ್ಜಾತಿ ವಿವಾಹ. ಅಂತರ್ಜಾತಿ ವಿವಾಹಗಳು ಭಾರತ ದೇಶದಲ್ಲಿ ಸುಮಾರು ಪ್ರತಿದಿನ ಪ್ರತಿ ಕ್ಷಣನೂ ನಡೀತಾ ಇದ್ದಾವೆ. ಅದು ಯಾವ ಮಟ್ಟದಲ್ಲಿ ನಡೀತಾವಂದರೆ ದೊಡ್ಡ ದೊಡ್ಡ ಮಿನಿಸ್ಟ್ರು ಮಕ್ಕಳ ಲೆವೆಲಲ್ಲಿ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಮಕ್ಕಳ ಲೆವೆಲಲ್ಲಿ ಹಾಗೂ ದೊಡ್ಡ ದೊಡ್ಡ ಉದ್ಯೋಗಪತಿಗಳ ಲೆವೆಲಲ್ಲಿ ಅಂತರ್ಜಾತಿಗಳು ವಿವಾಹಗಳು ನಡೀತೈತೆ. ಅದು ಯಾವುದೇ ಕಾರಣಕ್ಕೂ ಇದು ಗೊಂದಲ ಸೃಷ್ಟಿ ಆಗಲ್ಲ, ಕಾಂಟ್ರವರ್ಸಿ ಆಗಲ್ಲ. ನಮ್ಮ ದೇಶದಲ್ಲಿ ಕಾಂಟ್ರವರ್ಸಿ ಆಗೋದು ಎಲ್ಲಿ ಅಂದರೆ, ಏನು ಮಧ್ಯಮ ವರ್ಗದವರು ಹಾಗೂ ಬಡ ವರ್ಗದವರು ಅಂತರ್ಜಾತಿ ವಿವಾಹವಾದರೆ ಕಾಂಟ್ರವರ್ಸಿ ಆಗುತ್ತೆ. ದೊಡ್ಡ ಲೆವೆಲಲ್ಲಿ ಅಂತರ್ಜಾತಿ ವಿವಾಹಗಳು, ಅಂತರ್ಧರ್ಮೀಯ ವಿವಾಹಗಳು ಆಗಿದ್ದಾವೆ, ಅದು ಯಾವುದೂ ಕಾಂಟ್ರವರ್ಸಿ ಆಗಿಲ್ಲ. ಈ ರೀತಿ ಇವರಿಬ್ಬರು ಮೂರು ವರ್ಷದಿಂದ ಸತತವಾಗಿ ಪ್ರೇಮ ಮಾಡಿ ಒಬ್ರಿಗೊಬ್ಬರು ಅರ್ಥ ಮಾಡಿಕೊಂಡು ಇವತ್ತು ವಿವಾಹವನ್ನು ಆಗಿದ್ದಾರೆ. ಇವರಿಬ್ಬರಿಗೂ ಈ ನವಜೋಡಿಗೆ ನಮ್ಮ ಅಂಬೇಡ್ಕರ್ ಸ್ಟ್ಯಾಚು ಮುಂದೆ ನಾವೆಲ್ಲ ಸೇರಿ ಇವತ್ತು ಒಂದು ವಿವಾಹವನ್ನು ಮಾಡಿದ್ದೀವಿ. ಇವರು ಸದಾ ಕಾಲ ಸುಖವಾಗಿ ಸಂತೋಷವಾಗಿ ಬದುಕಿ ಬಾಳಲಿ, ಇವರಿಬ್ಬರಿಗೂ ಮಂಗಳವಾಗಲಿ ಅಂತ ಹೇಳ್ತಾ.
ಇಟ್ಟಂಗೂರು ಗ್ರಾಮದ ಮಧು ಗೌಡ ಎಂಬ ಹುಡುಗ ಕಾವ್ಯಶ್ರೀ ಅನ್ನೋ ಹುಡುಗಿನ ಲವ್ ಮಾಡಿದ್ದ ಮೂರು ವರ್ಷಗಳಿಂದ. ಈ ದಿನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚು ಮುಂದೆ ಅವರಿಗೆ ಮದುವೆ ಮಾಡಿದ್ದೀವಿ. ಬಾಬಾ ಸಾಹೇಬರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ. ಇದಕ್ಕೆಲ್ಲ ಕಾರಣ ನಮ್ಮ ಎಂ ಸಿ ಹಳ್ಳಿ ವೇಣು ಅವರು, ಸುರೇಶ್ ಇಟ್ಟಂಗೂರು ಸುರೇಶ್ ಅವರು, ಮಾಲೂರು ಕಾಂತರಾಜ್ ಅವರು, ಇನ್ನು ನಮ್ಮ ಕಳ್ಳಳ್ಳಿ ರವಿ ಅವರು, ಈ ಥರ ಎಲ್ಲರೂ ಇದಕ್ಕೆ ಸಹ ಬೆಂಬಲ ಕೊಟ್ಟು ಅವ್ರಿಗೆ ವಿವಾಹ ಮಾಡೋದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅವ್ರು ನೂರು ಕಾಲ ಚೆನ್ನಾಗಿರಲಿ, ಸುಖವಾಗಿ ಸಂತೋಷವಾಗಿರಲಿ ಅಂತೇಳಿ ಬಯಸ್ತೀನಿ.
ಏನೆಂದು ನಮ್ಮ ಸ್ವಗ್ರಾಮ ಇಟ್ಟಂಗೂರು ಗ್ರಾಮದ ಯುವಕ ಮಧುಕುಮಾರ್ ಮತ್ತು ಕ ಕವನಶ್ರೀ ಅವರು ಸುಮಾರು ಮೂರು ವರ್ಷಗಳಿಂದ ಒಬ್ರಿಗೊಬ್ರು ಪರಸ್ಪರ ಪ್ರೀತಿಸ್ಕೊಂಡು ಬರ್ತಾಯಿದ್ರು. ಸೊ ಅವರ ಮನೆಯಲ್ಲಿ ವಿರೋಧ ಇದ್ದ ಕಾರಣ ಅವರು ಇವತ್ತು ಸಂಘಟನೆಗಳ ಮೊರೆ ಹೋಗಿ ಎ ಎಸ್ ಕೆ ಪ್ರಧಾನ ಸಂಚಾಲಕರಾದಂಥ ಮಾಲೂರು ನಮ್ಮ ಕಾಂತರಾಜ್ ಸರ್ ಅವರು ಮತ್ತು ಮಾಲೂರು ತಾಲೂಕಿಂದ ಬಂದಿದ್ದಾರೆ ನಮ್ಮ ಡಿ ಎಸ್ ಎಸ್ ಪ್ರಧಾನ ಸಂಚಾಲಕರಾದಂಥ ಕಲ್ಕೆರೆ ಮುನ್ರಾಜ್ ಅವರು, ಅದೇ ರೀತಿ ಪ್ರಮುಖವಾಗಿ ನಮ್ಮ ವಿ ಸಿ ಕೆ ರಾಜ್ಯ ಪ್ರಧಾನ ಸಂಚಾಲಕರಾದಂತಹ ಎಂ ಸಿ ಹಳ್ಳಿ ವೇಣಣ್ಣವರು, ಇವರ ಎಲ್ಲರ ನೇತೃತ್ವದಲ್ಲಿ ಇವತ್ತು ಯಶಸ್ವಿಯಾಗಿ ಅವ್ರನ್ನ ಸಂಧಾನ ಮಾಡಿ ಅವರ ನವಜೋಡಿಗೆ ಇವತ್ತು ಮದುವೆಯನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚು ಮುಂಭಾಗದಲ್ಲಿ ನೆರವೇರಿದೆ. ಅವರು ಜೀವನ ತುಂಬ ಸುಖಕರವಾಗಿರಲಿ, ಸಂತೋಷವಾಗಿರಲಿ, ಯಾವುದಕ್ಕೂ ಅಂಜೋದು ಬೇಡ, ಯಾವುದಕ್ಕೂ ಯಾವುದೇ ರೀತಿಯಾದಂಥ ಒಂದು ಕಲ್ಮಶ ಹೃದಯದಲ್ಲಿ ಇಟ್ಕೊಳ್ದಿರ ಅವರು ತುಂಬ ಸಂತೋಷವಾಗಿ ನೂರು ಕಾಲ ನೂರು ವರ್ಷ ಕಾಲ ಬಾಳಲಿ ಅಂತೇಳಿ ನಾನು ಹಾರೈಸ್ತೇನೆ.
ಏನಿವತ್ತು ನಮ್ಮ ಮಧು ಗೌಡ ಮತ್ತು ಕಾವ್ಯಶ್ರೀ ಅವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚು ಮುಂದೆ ಇವತ್ತು ಮೂರು ವರ್ಷದಿಂದ ಲವ್ ಮಾಡಿ ಇವತ್ತು ಸಂತೋಷದಿಂದ ಎಲ್ಲರ ಸಮ್ಮುಖದಲ್ಲಿ ಇವತ್ತು ಅವ್ರು ಮದುವೆಯಾಗಿದ್ದಾರೆ. ಇದೇ ರೀತಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶಯದಂತೆ ಇವತ್ತು ಮದುವೆ ಆಗಿದ್ದಾರೆ. ಈ ನೂರು ವರ್ಷ ಚೆನ್ನಾಗಿರಲಿ ಅಂತ ನಾವು ಆಶಿಸ್ತೇವೆ. ಸ್ವಲ್ಪ ನಗೀಲಿ ಅವರು, ಯಾಕಂದರೆ ಆವಾಗಲಿಂದ ಏನೋ ತುಂಬ ಬ ನೋವಲ್ಲಿದ್ದಾರೆ. ನಿಮ್ಮ ನೋವಿಗೆ ನಾವು ನಾವು ಬೆನ್ನೆಲುಬಾಗಿರ್ತೀವಿ. ಯಾವಾಗಲೂ ಖುಷಿಯಾಗಿರಿ, ನಿಮ್ಗೆ ಏನೇ ಒಂದು ಸಪೋರ್ಟ್ ಆಗಿರಲಿ. ಅಂಬೇಡ್ಕರ್ ವಾದ ಮತ್ತು V C K party, S S K ಇವರೆಲ್ಲರೂ ನಾವು ನಿಮ್ಮ ಒಟ್ಟಿಗೆ ಇರ್ತೀವಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಕವನಶ್ರೀ ಮತ್ತು ಮಧುಗೌಡರು ಮದು ಮೂರು ವರ್ಷದಿಂದ ಲವ್ ಮಾಡ್ಕೊಂಡಿದ್ದು. ಅವರು ಎಲ್ಲರೂ ಕೂಡ ಸ್ವಲ್ಪ ಗೊಂದಲ ಸೃಷ್ಟಿಯಾಗಿತ್ತು. ಅದರಿಂದ ಎಲ್ಲರೂ ಸೇರಿ ವೇಣು ಮತ್ತು ಸಂಗಡದವರು ಎಲ್ಲ ಸಂಘಟನೆ ಮತ್ತು ಆ, ಬಿಲ್ಲಾಪುರ ಗ್ರಾಮ ಪಂಚಾಯತಿ ಶ್ರೀನಿವಾಸು, ಆಮೇಲೆ ಮಾಲೂರು ಕಾಂತರಾಜು ಇವರೆಲ್ಲರೂ ಸೇರಿ ಇವ್ರನ್ನ ಒಂದುಗೂಡಿಸಿ ಮದುವೆ ಮಾಡಿದ್ದಾರೆ. ಅಂಬೇಡ್ಕರ್ ಸ್ಟ್ಯಾಚು ಮುಂದೆ ಮದುವೆ ಮಾಡಿದ್ದಾರೆ. ಅವರಿಗೆ ಎಲ್ರಿಗೂ ಕೂಡ ಶುಭ ಹಾರೈಸಲಿ. ಶಾಂತಿಯುತವಾಗಿ ಸಂಸಾರ ನಡೆಸ್ಕೊಂಡು ಹೋಗೋದೇ ನಮ್ಮೆಲ್ಲರ ಉದ್ದೇಶವಾಗಿದೆ.